ಹಾಯ್ ಹಾಲ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅವ್ರಿಗೂ ಯಾರ್ಯಾರ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶ್ರುತಿ ಕೂಡ ಕೇಳ್ತಾ ಇರ್ತಾಳೆ, ಯಾವ್ದ್ರ ಬಗ್ಗೆ ಏನು ಏನು ಯೋಚನೆ ಮಾಡ್ತಿದ್ಯಾ ರವಿ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಶ್ರುತಿ, ನಾನು ಮನೋಜನ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ. ಅವನೆಷ್ಟು ಸ್ವಾರ್ಥಿ ನೋಡು, ಅಲ್ಲ ಅವ್ನ ಮನೆ ತೊಗೊಳೋದಕ್ಕೋಸ್ಕರ ಇರೋ ಮನೆನ ಮಾರಿಬಿಟ್ಟು ಅವನಿಗೆ ದುಡ್ಡು ಕೊಡಬೇಕಂತ ಅವನೆಷ್ಟು ಸ್ವಾರ್ಥಿ ನೋಡು ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅವ್ರ ಬಗ್ಗೆ ನನಗೆ ಇವಾಗಲೇ ಗೊತ್ತಾಗ್ತಾ ಇರೋದು. ಅಲ್ಲ ಈ ಥರ ತೊಗೋಬೇಕು ಅಂತ ಅವ್ರ ಮೈಂಡ್ ಸೆಟ್ಟಿಗಾದರೂ ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತ ಶ್ರುತಿ ಕೂಡ ಹೇಳ್ತಾ ಇರ್ತಾಳೆ. ಅವ್ರು ಈ ಥರ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಪೆಕ್ಟ್ ಕೂಡ ಮಾಡ್ತಿರ್ಲಿಲ್ಲ ಅಂತ ಹೇಳಿ ಶ್ರುತಿ ಹೇಳ್ತಿರ್ಬೇಕಾದ್ರೆ, ಅವ್ನು ಹಿಂಗೆ ಕಣೆ, ಅವನು ಚಿಕ್ಕ ವಯಸ್ಸಿಂದನೂ ಹೀಗೆ, ಅವ್ನು ಬರೀ ಅವ್ನ ಸ್ವಾರ್ಥಿ, ಅವ್ನ ಕೆಲಸ ಅವನಾಗೋ ತನಕ ಅಷ್ಟೇ ಅವ್ನು ಇರ್ತಾನೆ, ಅದಾದಮೇಲಿಂದ ಅವ್ನು ಬೇರೆಯವ್ರನ್ನ ಕೇರೇ ಮಾಡಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅದಕ್ಕೇ ಸೂರ್ಯ ಅವರಿಗೆ ಸೂರ್ಯನಿಗೆ ಅಷ್ಟು ಅಷ್ಟಕ್ಕಷ್ಟೇ ಅವ್ನು ಕಂಡ್ರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ ರವಿನೂ ಕೂಡ. ಏನಾದರೂ ಇಂಥ ಇವಾಗ ಅವರು ಆಸ್ತಿ ಕೇಳಿರೋದಕ್ಕೇ ಈಗ ಸೂರ್ಯ ಅವರು ಹಿಡ್ಕೊಂಡು ಹೊಡೆದಿದ್ದಾರೆ, ಅಕಸ್ಮಾತ್ ನಾವೇನಾದರೂ ಬಿಡಿಸಿರ್ಲಿಲ್ಲ ಅಂತ ಅಂದಿದ್ದಿದ್ರೆ ಇಷ್ಟೊತ್ತಿಗೆ ದೊಡ್ಡ ರಣರಂಗನೇ ಆಗ್ತಿತ್ತಲ್ವ ರವಿ ಅಂತ ಹೇಳಿ ಶ್ರುತಿ ಕೂಡ ಕೇಳ್ತಿರ್ಬೇಕಾದ್ರೆ, ಹೌದೌದು ಶ್ರುತಿ ಹಾಗೆ ಆಗ್ತಿತ್ತು ಅಂತ ರವಿ ಕೂಡ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶ್ರುತಿ ಕೂಡ ಹೇಳ್ತಾ ಇರ್ತಾಳೆ, ಆ್ಯಕ್ಚುಲಿ ಏನು ಗೊತ್ತಾ, ಸೂರ್ಯರು ನಿಮ್ಮಷ್ಟೇನೂ ಓದಿಲ್ಲ, ಆದರೆ ಅವ್ರಿಗೆ ತಿಳುವಳಿಕೆ ಇದೆ, ಪ್ರಪಂಚದ ಜ್ಞಾನ ಏನು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿದೆ. ಆದರೆ ನೀವು ನೀವು ಕೂಡ ಓದ್ಕೊಂಡಿದ್ದೀರ, ಆದರೆ ನೀವು ಅಷ್ಟು ನೀವು ಅಷ್ಟೇ ನಿಮ್ಮ ಜಾಬ್ ನಿಮ್ಮ ಜಾಬ್ ಏನಿದೆ ನೀವು ನೀವು ಓದಿರೋ ತಕ್ಕಂತೆ ನೀವು ಮಾಡ್ತಾಯಿದ್ದೀರ. ಆದರೆ ಸೂರ್ಯ ಅವರು ಅವ್ರು ಓದಿಲ್ಲ ಏನಿಲ್ಲ, ಆದರೂ ಕೂಡ ಅವ್ರು ತಿಳುವಳಿಕೆ ಇಟ್ಕೊಂಡು ಮನೆ ಜವಾಬ್ದಾರಿ ತೊಗೊಂಡು ಅವರು ಕೂಡ ಪ್ರತಿಯೊಂದು ಮಾಡ್ತಿದ್ದಾರೆ. ನನಗೆ ಫಸ್ಟು ಸ್ಟಾರ್ಟಿಂಗಲ್ಲಿ ಮನೆಗೆ ಬಂದಾಗ ಸೂರ್ಯ ಮೇಲೆ ಒಪಿನಿಯನ್ನು ಅಷ್ಟಕ್ಕಷ್ಟೇ ಆಗಿತ್ತು. ಬಟ್ ಹೋಗ್ತಾ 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 ಮನೇಲಿ ಇದ್ದು ಇದ್ದು ಆವಾಗ ಗೊತ್ತಾಗ್ತಿದೆ ಸೂರ್ಯ ಅವರು ಎಷ್ಟು ಒಳ್ಳೆಯವರು ಮನೋಜಕ್ಕಿನ್ನ ಅಂತೇಳಿ. ಅದಕ್ಕೆ ರವಿ ಕೂಡ ಹೇಳ್ತಾ ಇರ್ತಾನೆ, ಹೌದು ಸೂರ್ಯ ತುಂಬ ಕಷ್ಟಪಟ್ಟು ದುಡಿತಾನೆ, ಎಲ್ಲನೂ ನೋಡ್ಕೊತಾನೆ, ಇದನ್ನು ಬದಲಾಯಿಸ್ಬೇಕು ಅಂತ ಅಂದರೆ ಇದು ನಮ್ಮ ಮೀನಾ ಅತ್ತಿಗೆ ಮೀನಾ ಅತ್ತಿಗೆಯಿಂದನೇ ಸಾಧ್ಯ ಇದೆಲ್ಲ ಅಂತ ಹೇಳಿ ಕೂಡ ಹೇಳ್ತಾ ಇರ್ತಾರೆ. ನೀನು ನಿನಗೆ ನಿನ್ನ ಎಜುಕೇಷನ್ ತಕ್ಕಂತೆ ನೀನು ಕೆಲಸ ಮಾಡ್ತಿದ್ಯಾ, ಅಲ್ಲ ನಿಮ್ಮಣ್ಣ ಐದು ಡಿಗ್ರಿ ತೊಗೊಂಡಿದ್ದೀನಿ, ನಾನು ಅಷ್ಟೋದಿದ್ದೀನಿ ಅಷ್ಟೋದಿದ್ದೀನಿ ಅಂತ ಹೇಳ್ತಾರಲ್ಲ, ಅವ್ರಿಗೆ ಪ್ರಪಂಚದ ಜ್ಞಾನನೇ ಇಲ್ಲ. ಅಕಸ್ಮಾತ್ ಏನಾದರೂ ರೋಹಿಣಿಯವರು ಅವ್ರ ಲೈಫಲ್ಲಿ ಬಂದಿರಲಿಲ್ಲ ಅಂದಿದ್ದರೆ ನಿಮ್ಮ ನಿಮ್ಮಣ್ಣ ಇಷ್ಟೊತ್ತಿಗೆ ಆಯ್ಕೊಂಡು ತಿಂತಿದ್ರು ನೋಡು ಅಂತ ಭಾಳಾಗ್ತಿತ್ತು ಅಂತೇಳಿ ಶ್ರುತಿ ಹೇಳ್ತಿರ್ಬೇಕಾದ್ರೆ, ಅಷ್ಟರಲ್ಲಿ ಇವರಿಬ್ಬರು ಮಾತಾಡೋ ಟೈಮಲ್ಲಿ ಅಷ್ಟರಲ್ಲಿ ಈ ಕಡೆ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಬರ್ತಾರೆ. ರವಿ ಅಂತ ಹೇಳಿ ಅವನು ಕೂಡ ಕೂಗ್ಕೊಂಡು ಬರ್ತಿರ್ಬೇಕಾದ್ರೆ, ಏನು ಶ್ರುತಿ ನಾವಿಬ್ಬರು ಏನಾದರೂ ಮಾತಾಡಿದ್ದು ಅವ್ನಿಗೆ ಕೇಳಿಸ್ಬಿಡ್ತಾ ಅಂತ ಹೇಳಿ ರವಿ ಕೂಡ ಶ್ರುತಿನ ಕೇಳ್ತಿರ್ಬೇಕಾದ್ರೆ, ಏ ಇಲ್ಲ ಚಾನ್ಸೇ ಇಲ್ಲ, ನಾನು ಡಬ್ಬಿಂಗ್ ಆರ್ಟಿಸ್ಟ್ ಅಂದಮೇಲಿಂದ ಯಾವ ಯಾವ ಸಿಚುವೇಷನಲ್ಲಿ ಏನೇನು ಮಾತಾಡಬೇಕು ಅಂತ ಗೊತ್ತು, ನಾವು ಮಾತಾಡಿರೋದು ನೋಡಿದ್ರೆ ಅಷ್ಟೊಂದು ಇಷ್ಟು ವಾಯ್ಸು ಅವ್ರಿಗೆ ಕೇಳಿಸಿಲ್ಲ ಅಂತ ನನಗೆ ಅನಿಸುತ್ತೆ, ಬೇರೆ ಏನೋ ವಿಷಯ ಇರಬೇಕು ನೋಡೋಣ ಇರೋ ಏನಂತ ಕೇಳೋಣ ಅಂತೇಳಿ ಶ್ರುತಿ ಕೂಡ ಹೇಳ್ತಿರ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ರವಿ ಮತ್ತು ಈ ಕಡೆ ರವಿ ಇರೋ ಜಾಗದಲ್ಲಿ ಈ ಕಡೆ ಮತ್ತೆ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಬರ್ತಾರೆ. ಹೋಗ್ರಿ ಹೋಗಿ ಮಾತಾಡಿ ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿ ಕೂಡ ಕಳಿಸ್ತಾ ಇರ್ತಾಳೆ. ಇರು ಶ್ರುತಿ ಇರೋ ರೋಹಿಣಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಅವನು ಕೂಡ ಮಾತಾಡ್ತಾ ಇರ್ತಾನೆ. ರವಿ ಕೂಡ ಕೇಳ್ತಾ ಇರ್ತಾನೆ, ಏನು ಇಲ್ಲಿಗೆ ಬಂದಿತ್ತು ಅಂತ ಕೇಳಿದಾಗ ಮನೋಜ್ ಹೇಳ್ತಾ ಇರ್ತಾನೆ, ನೋಡ್ತಾ ಅಪ್ಪ ಹೇಗೆಲ್ಲ ಮಾತಾಡಿದ್ರು ಅಂತ ಹೇಳಿ ಹೇಳ್ತಾ ಇರ್ತಾ ಹೇಳ್ತಾ ಕೇಳ್ತಿರ್ಬೇಕಾದ್ರೆ, ಹ್ಞೂ ಮತ್ತೆ ಏನಕ್ಕೆ ಅವ್ರು ಮ ಇರೋ ಮನೇನ ಮಾರಿಬಿಟ್ಟು ನಿನಗೆ ಏನಕ್ಕೆ ದುಡ್ಡು ಕೊಡಬೇಕು ಮನೆಗೆ ಅಂತೇಳಿ ಕೇಳ್ತಿರ್ಬೇಕಾದ್ರೆ, ಮತ್ತು ಅಲ್ಲ ಕಣೋ ನಾನು ಸಾಲ ಮಾಡ್ಕೊಂಡಿದ್ದೀನಿ ಕಣೋ, ಅದು ಬೇರೆ ಮನೆಗೆ ಅಂತ ಹೇಳ್ಬಿಟ್ಟು ಮೂವತ್ತು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಮತ್ತು ಎರಡು ಕೋಟಿ ಲೋನ್ ತೊಗೊತಾ ಇದ್ದೀನಿ, ಇನ್ನೂ ಎಪ್ಪತ್ತು ಲಕ್ಷ ನನಗೆ ಬೇಕಿತ್ತು ಕಣೋ, ಅದಕ್ಕೆ ಅದಕ್ಕೆ ಕೇಳಿದ್ರೆ ನೋಡಿದ್ರೆ ನೀವೆಲ್ಲ ಹಿಂಗೆ ಆಡ್ತಿದ್ದೀರ ಅಂತ ಅಂದಾಗ, ಅಲ್ಲ ಕಣೋ ನಿನ್ನಿದಕ್ಕೋಸ್ಕರ ನಮ್ಮನ್ನ ಯಾಕೋ ನಮ್ಮ ಜೀವನ ಯಾಕೋ ಹಾಳು ಮಾಡ್ತೀಯ ಅಂತ ಕೇಳಿದಾಗ, ಸರಿ ಆಯಿತು ನಿನ್ನಿಂದ ನನಗೆ ಹೆಲ್ಪ್ ಆಗಬೇಕಿತ್ತು ಅಂತ ಕೇಳಿದಾಗ, ನೀನೇ ಏನಾದರೂ ಅಡ್ಜಸ್ಟ್ ಮಾಡಿಬಿಟ್ಟು ನನಗೆ ಎಪ್ಪತ್ತು ಲಕ್ಷ ಕೊಡು ಅಂತೇಳಿ ಮನೋಜ್ ಕೂಡ ಕೇಳ್ತಿರ್ಬೇಕಾದ್ರೆ, ನಾನೆಲ್ಲಿಂದ ಕೊಡಲಿ, ನಾನೇನು ನಾನು ನನ್ನ ಹತ್ರ ಏನು ಅಷ್ಟೊಂದು ದುಡಿತಿದ್ದೀನ ನಾನು ಅಂತೇಳಿ ಈ ಕಡೆ ಮನೋಜ್ ಕೂಡ ಕೇಳಿ ಈ ಕಡೆ ರವಿ ಕೂಡ ಕೇಳ್ತಾ ಇರ್ತಾನೆ. ಅಷ್ಟೊಂದು ಇದ್ದಿದ್ದರೆ ನಾನೇ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ತಾಯಿದ್ದೆ ಅಂತೇಳಿ ರವಿ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತು ಕೂಡ ನಿನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು, ಆದರೆ ನಾನು ಇನ್ನೂ ಕೇಳ್ತಿಲ್ಲ, ನಿಮ್ಮ ಮಾವನ ಹತ್ರ ಇಸ್ಕೊಂಡು ಕೊಡು ಅಂತೇಳಿ ಈ ಕಡೆ ಮನೋಜ್ ಕೂಡ ಕೇಳ್ತಾ ಇರ್ತಾನೆ. ಏನೋ ನನ್ನ ಮಾವನ ಹತ್ರ ಇಸ್ಕೊಂಡು ಕೊಡಬೇಕಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಹ್ಞೂ ಕಣೋ ಹೇಗಿದ್ದರೂ ಅವರು ಶ್ರುತಿ ಒಬ್ಬಳೇ ಮಗಳಲ್ವ, ಅವ್ರ ಹತ್ರನೂ ಕೂಡ ಇರುತ್ತೆ, ಅವ್ರ ಹತ್ರ ಇಸ್ಕೊಂಡು ಕೊಡು ಅಂತ ಕೇಳಿದಾಗ ಅದಕ್ಕೆ ಈ ಕಡೆ ಶ್ರುತಿ ಕೂಡ ಹೇಳ್ತಾ ಇರ್ತಾಳೆ, ಏನು ನಾನು ನಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು ಕೊಡಬೇಕಾ ನಿಮಗೆ ಅಂತ ಕೇಳಿದಾಗ ರೋಹಿಣಿ ಹೇಳ್ತಿರ್ತಾಳೆ, ಹೌದು ರ ಶ್ರುತಿ ಅವರೇ, ನೀವು ನಮಗೆ ಇದೊಂದು ಹೆಲ್ಪ್ ಮಾಡಿ ಪ್ಲೀಸ್. ಅಲ್ಲ ನೀವೇನಾದರೂ ನನಗೆ ಸಾಲ ಅಂತ ಏನು ಕೊಡೋದಕ್ಕೆ ಅಂದರೆ ಮೀನ್ಸ್ ಸುಮ್ಮನೆ ಹಾಗೆ ಕೊಡೋಕೆ ಹೋಗ್ಬೇಡಿ, ಸಾಲ ಅಂತ ಹೇಳಿ ಅಂದ್ಕೊಂಡು ಕೊಡಿ, ಯಾಕೆಂದರೆ ನೀವು ಒಬ್ಬಳೇ ಮಗಳಲ್ವ, ನಿಮ್ಮ ಹತ್ರನೂ ಸ್ವಲ್ಪ ಆಸ್ತಿ ಎಲ್ಲ ಇರುತ್ತೆ, ಅದು ಕೊನೆಗೆ ನಿಮಗೆ ಸೇರುತ್ತೆ ಅಲ್ವಾ, ಅದಕ್ಕೋಸ್ಕರ ಆದರೂ ನೀವು ಇಸ್ಕೊಂಡು ಕೊಡಿ ಅವ್ರ ಹತ್ರ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ನೋಡಿ ರೋಹಿಣಿ ಅವರೇ, ನಿಮ್ಮ ಹಸ್ಬೆಂಡ್ ಹೋಗ್ಬಿಟ್ಟು ನಿಮ್ಮ ಮಾವನ ಹತ್ರ ಹೋಗ್ಬಿಟ್ಟು ಶೇರ್ ಕೇಳ್ದಂಗೆ ನಾನು ನಮ್ಮ ಅಪ್ಪನ ಹತ್ರ ಹೋಗ್ಬಿಟ್ಟು ಶೇರ್ ಕೇಳಲ್ಲ, ನೋವೇ ನನ್ನ ಚಾನ್ಸೇ ಇಲ್ಲ, ನಂದು ಆಸ್ತಿ ಪಾಲು ಕೇಳಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಏನಮ್ಮ ಶ್ರುತಿ ಹೀಗೆ ಹೇಳ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ ಮನೋಜ್, ಆಗಲ್ಲ ಬಾಬಾ ನೋಡಿ, ನನಗೆ ಒಂದು ನನಗೆ ಒಂದು ಒಳ್ಳೆ ಜೀವನ ಕೊಟ್ಟಿದ್ದಾರೆ, ನನಗೆ ಒಂದು ಒಳ್ಳೆ ಎಜುಕೇಷನ್ ಕೊಟ್ಟಿದ್ದಾರೆ, ನಾನು ಅದರಲ್ಲಿ ದುಡ್ಕೊಂಡು ತಿಂತೀನಿ ಅಂತ ಹೇಳಿ ಹೇಳ್ತಿರ್ತಾನೆ. ಅದಕ್ಕೆ ರೋಹಿಣಿ ಕೂಡ ಹೇಳ್ತಿರ್ತಾರೆ, ಶ್ರುತಿ ಅವರೇ ನಾವು ಸುಮ್ಮನೆ ಕೇಳ್ತಿಲ್ಲ, ಸಾಲಕ್ಕೋಸ್ಕರ ಕೇಳ್ತಿರೋ, ಸಾಲ ಸಾಲ ಅಂತ ಅಂದ್ಕೊಡೋದು ಅದು ನಮಗೆ ಕೊಡಿ ಅಂತ ಕೇಳಿ ರೋಹಿಣಿ ಕೇಳ್ತಿರ್ಬೇಕಾದ್ರೆ ಅದಕ್ಕೇ ಈ ಕಡೆ ಮನೋಜ ಕೂಡ ಹೇಳ್ತಿರ್ತಾನೆ, ಹ್ಞೂ ಕಣೋ ಸಾಲ ಅಂತ ಆದರೂ ಅಂದ್ಕೊಂಡು ಕೊಟ್ಟರು, ನಾನು ಕರೆಕ್ಟಾಗಿ ಬಡ್ಡಿ ಕಟ್ಕೊಂಡು ಹೋಗ್ತೀನಿ ಅಂತ ಮನೋಜ ಕೇಳ್ತಿರ್ಬೇಕಾದ್ರೆ, ಪ್ಲೀಸ್ ಕಣೋ ಸೂರ್ಯ ಆದರೂ ನನಗೇನು ಹೆಲ್ಪ್ ಮಾಡ, ನೀನಾದರೂ ಹೆಲ್ಪ್ ಮಾಡು ಅಂತ ಹೇಳಿ ಈ ಕಡೆ ಮನೋಜ ಸು ರವಿನ ಕೇಳ್ತಿರ್ಬೇಕಾದ್ರೆ ಅದಕ್ಕೆ ರವಿ ಇದನ್ನು ಹೇಳ್ತಾ ಇರ್ತಾನೆ, ಅಲ್ಲ ಕಣೋ ನೀನು ನನ್ನ ಹತ್ರ ಇವಾಗ ಹೆಲ್ಪ್ ಮಾಡೋಕ್ಕೆ ಕೇಳಕ್ಕೆ ಬಂದಿದ್ದೀರಾ, ಚಿಕ್ಕ ವಯಸ್ಸಿಂದ ನನಗೆ ತನಕ ಇಲ್ಲಿ ತನಕ ನನಗೇನು ಹೆಲ್ಪ್ ಮಾಡಿದ್ದೀನಿ ನೀನು ಅದನ್ನಾದರೂ ಹೇಳು ಅಂತ ಹೇಳಿ ಕೇಳಿದಾಗ ಈ ಕಡೆ ರವಿ ಮನೋಜ ಕೂಡ ಸುಮ್ಮನೆ ಸಿಮ್ ಸುಮ್ಮನೆ ಆಗಿಬಿಡ್ತಾನೆ. ಅದಕ್ಕೆ ಆಗಲ್ಲ ಕಣೋ, ನಿನ್ಗೆ ಆವಾಗ ಹೆಲ್ಪ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೀನು ನನ್ನ ಇವಾಗ ಕೇಳ್ತಾ ಇದೆಯಾ ಅಂತ ಹೇಳಿ ಮನೋಜ ಕೂಡ ಕೇಳ್ತಿರ್ಬೇಕಾದ್ರೆ, ಆಗಲ್ಲ ನಾನು ಓದ್ತಿರ್ಬೇಕಾದ್ರೆ ಈ ಕಡೆ ಸೂರ್ಯ ನನಗೆ ತುಂಬ ಚೆನ್ನಾಗಿ ನನ್ನ ನೋಡ್ಕೊತಾ ಇದ್ದ, ಟೈಮ್ ಟೈಮಿಗೆ ದುಡ್ಡು ಕಳಿಸ್ತಿದ್ದ, ಮತ್ತು ಹೋಟ್ಲಲ್ಲಿ ಏನು ಬೇಕು ಅದು ತಿನ್ನು ಅಂತ ಹೇಳ್ತಿದ್ದ ಚಿಕ್ಕ ವಯಸ್ಸಲ್ಲಿ. ಚಿಕ್ಕ ವಯಸ್ಸಿಂದ ನೀನು ಇಲ್ಲಿ ತನಕ ನನಗೊಂದು ಶರ್ಟ್ ಆದರೂ ಕೊಡ್ಸಿದ್ದೇನೆ ಹೇಳು ಅಂತ ಕೇಳಿದಾಗ, ಅಲ್ಲ ಕಣೋ ಆವಾಗ ನನ್ನ ಹತ್ರ ದುಡ್ಡಿಲ್ಲ, ಇವಾಗ ನನ್ನ ಹತ್ರ ದುಡ್ಡಿದೆ, ಇವಾಗ ನೀವು ನನಗೆ ಹೆಲ್ಪ್ ಮಾಡಿದ್ರೆ ನಾಳೆ ನಾನು ಚೆನ್ನಾಗಾದ್ಮೇಲೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಿರ್ಬೇಕಾದ್ರೆ, ಸಾರಿ ಮನೋಜ, ನೀನು ನನಗೆ ಹೆಲ್ಪ್ ಮಾಡಿಲ್ಲ ಅಂತ ನಾನು ನಿನಗೆ ಹೆಲ್ಪ್ ಮಾಡ್ತಿಲ್ಲ ಅಂತ ಅಲ್ಲ, ನಾನು ಮಾವನ ಹತ್ರ ಹೋಗಿ ದುಡ್ಡು ಕೇಳಿದ್ರೆ ಅದು ವರದಕ್ಷಿಣೆ ಥರ ಆಗುತ್ತೆ. ಈವನ್ ಹೇಳಬೇಕಂದ್ರೆ ಶ್ರುತಿ ಅಮ್ಮ ನನಗೆ ಬ್ಲ್ಯಾಂಕ್ ಚೆಕ್ ಕೊಟ್ಟಿದ್ರು ಕೂಡ ನಾನು ಇಸ್ಕೊಳ್ತು ರಿಟರ್ನ್ ಕೊಟ್ಟಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅದು ಆ ಥರ ಬ್ಲ್ಯಾಂಕ್ ಚೆಕ್ ಏನಾದರೂ ಇದ್ದರೆ ನನಗೆ ಕೊಡು ಅಂತ ಹೇಳಿ ಈ ಕಡೆ ಹೇಳ್ತಿ ಮನೋಜ್ ಹೇಳ್ತಿರ್ಬೇಕಾದ್ರೆ ಶ್ರುತಿನೂ ಕೂಡ ಹೋಗಿ ಹೇಳ್ತಾರೆ, ಥೂ ನಿಮ್ಮ ಜನ್ಮಕ್ಕೆ ಅಲ್ಲ ಅದನ್ನು ಕೂಡ ಬಿಡಲ್ವಾ, ನಾವೇ ಬೇಡ ಅಂತ ಅವ್ರಿಗೆ ರಿಟರ್ನ್ ಕಳ್ಸಿದ ಮೇಲೆ ಅದನ್ನು ಬೇಕು ಅಂತ ಹೇಳ್ತೀವಿ, ಇರೋ ಬರೋದೆಲ್ಲ ನಿಮಗೆ ಕೊಡಬೇಕಂತ ಇದೆಯಾ ನಮಗೆ ಅಂತ ಹೇಳಿ ಶ್ರುತಿ ಹೇಳ್ತಾ ಇರಬೇಕಾದ್ರೆ ಮನೋಜ ಕೂಡ ಹೇಳ್ತಿರ್ತಾನೆ, ಪ್ಲೀಸ್ ಕೂಡ ಹೇಗಾದರೂ ಮಾಡಿ ನಿಮ್ಮ ಮಾವನ ಹತ್ರ ಇಸ್ಕೊಡು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏ ಹಾಗಲ್ಲ ಕಣೋ ನಾನು ಇಸ್ಕೊಡಲ್ಲ, ಚಾನ್ಸೇ ಇಲ್ಲ, ಸಾರಿ ಕಣೋ ಅಂತ ಹೇಳ್ತಿರ್ಬೇಕಾದ್ರೆ, ರವಿ ರವಿ ಯಾಕೆ ಇಷ್ಟೊಂದೆಲ್ಲ ಟ್ರಿಗರ್ ಆಗ್ತಿದ್ದೀರಾ, ಹೋಗ್ಲಿ ಬಿಡಿ ಅಂತಾರೆ ಶ್ರುತಿ ಹೇಳ್ತೀರಾ. ಈ ಕಡೆ ರೋಹಿಣಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಅಲ್ಲಿ ಇನ್ನೇನು ಅದಕ್ಕೆ ಮಾತು ಮಾತಿಗೂ ಇವ್ರು ನನಗೆ ಈ ಥರ ಎಲ್ಲ ಹೇಳಿದ್ರೆ, ಅಲ್ಲ ಇವನು ಫಸ್ಟ್ ಆಫ್ ಆಲ್ ಅತ್ ಮಾ ಅಪ್ಪನ ಹತ್ರ ಹೋಗ್ಬಿಟ್ಟು ಆಸ್ತಿ ಕೇಳಿರೋದೇ ನನಗೆ ಇಷ್ಟ ಇಲ್ಲ, ಅಂಥದ್ರಲ್ಲಿ ನೀವು ಬಂದ್ಬಿಟ್ಟು ನನ್ನ ಹತ್ರ ಹಿಂಗೆ ಕೇಳ್ತಿದ್ದಾನಲ್ಲ ಅಂತ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೆ ಹೇಳಿ ಅಂತ ಹೇಳಿ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಈ ಕಡೆ ಶ್ರು ಶ್ರುತಿನೂ ಕೂಡ ಹೇಳ್ತಾ ಇರ್ತಾರೆ, ಫಸ್ಟ್ ಆಫ್ ಆಲ್ ರೋಹಿಣಿ ಅವರ ಮಾ ಅತ್ತೆ ಬಂದುಬಿಟ್ಟು ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳು ಅಂತ ಹೇಳ್ದಾಗ ನನಗೆ ಅದು ಇಷ್ಟ ಆಗಿಲ್ಲ, ಅಂಥದ್ರಲ್ಲಿ ನೀವು ನನ್ನ ಹೋಗಿ ನನಗೆ ಹೋಗ್ಬಿಟ್ಟು ನನ್ನ ಅಪ್ಪನ ಹತ್ರ ಹೋಗಿ ದುಡ್ಡು ಕೇಳಿ ಅಂತ ಹೇಳ್ತಿದ್ದೀರಲ್ಲ, ಫಸ್ಟ್ ಆಫ್ ಆಲ್ ನಮಗೆ ಅದಕ್ಕೆ ಇಷ್ಟನೇ ಇಲ್ಲ. ನಾನು ನಮ್ಮ ಅಪ್ಪನ ಹತ್ರ ಹೋಗಿ ಕೈ ಚಾಚಬೇಕು ಅಂತ ಅಲ್ಲ, ನಾವು ಅವ್ರು ನನಗೆ ಎಜುಕೇಷನ್ ಕೊಟ್ಟಿದ್ದಾರೆ, ನನಗೊಂದು ಬದುಕು ಕೊಟ್ಟಿದ್ದಾರೆ ಅಂದಮೇಲಿಂದ ನಾವು ಅದ್ರಲ್ಲಿ ದುಡ್ಕೊಂಡು ತಿನ್ನಬೇಕು ಅನ್ನೋ ಆಸೆ ನಮ್ಮಿಬ್ಬರಿಗಿದೆ. ಸೊ ನೀವಿಬ್ಬರು ಪ್ಲೀಸ್ ಇದ್ರ ಬಗ್ಗೆ ಇಂಟರ್ಫಿಯರ್ ಆಗಬೇಡಿ, ನಾನು ಕೇಳೋದು ಇಲ್ಲ ನಮ್ಮ ಅಪ್ಪನ ಹತ್ರ ಅಂತ ಹೇಳ್ಬಿಟ್ಟು ಶ್ರುತಿನೂ ಕೂಡ ಹೇಳ್ತಾ ಇರ್ತಾಳೆ. ಜೈಲಿಂದ ಬಂದಮೇಲಿಂದ ನಿಮ್ಮಪ್ಪ ನಿನಗೆ ಏನು ಆಸ್ತಿ ಕೊಡಬೇಕು, ಏನು ಮಾಡಬೇಕು ಅದನ್ನೆಲ್ಲ ನಿಮಗೆ ಮಾಡೇ ಮಾಡ್ತಾರೆ. ಅದು ಬಿಟ್ಟು ನೀವು ನೀವಾಗೇ ಹೋಗಿ ನಿಮ್ಮ ಸ್ವಾರ್ಥಕ್ಕೋಸ್ಕರ ದುಡ್ಡು ಕೊಡಬೇಕು ಅಂತ ಅವರು ಆ ಸಿಚುವೇಷನಲ್ಲಿ ಇದ್ದಾಗ ನೀವು ಹೋಗಿ ಕೇಳ್ತಿದ್ದೀರಲ್ಲ ಅಂತ ಅಂದಮೇಲೆ ಅದು ತಪ್ಪಲ್ವ ಶ್ರುತಿ, ತಪ್ಪಲ್ಲ ರೋಹಿಣಿ ಅಂತ ಹೇಳ್ಬಿಟ್ಟು ಶ್ರುತಿ ಕೂಡ ಹೇಳ್ತಾ ಇರ್ತಾರೆ. ಸೊ ಏನು ಇವಾಗ ನೀವು ಫಿಕ್ಸ್ ಆಗಿಬಿಟ್ಟಿದ್ದೀರ ನನಗೆ ಹೆಲ್ಪ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಫಸ್ಟ್ ಆಫ್ ಆಲ್ ನಿಮಗೆ ನಾನು ಈ ಥರ ಮನೆ ತೊಗೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತಡ್ಕೊಳ್ಳೋದಕ್ಕೆ ಆಗ್ತಿಲ್ಲ ಹೊಟ್ಟೆ ಉರಿ, ಅದಕ್ಕೋಸ್ಕರ ನೀವು ನನಗೇನು ಹೆಲ್ಪ್ ಮಾಡ್ತಿಲ್ಲ. ಇರಲಿ ಇರಲಿ, ನನಗೂ ಒಂದು ಟೈಮ್ ಬರುತ್ತೆ, ನಾನು ಕೂಡ ತೋರಿಸ್ತೀನಿ ಅದೇನು ಅಂತ ಹೇಳ್ಬಿಟ್ಟು. ಇವಾಗ ನಿಮ್ಮ ಟೈಮ್ ಬರ್ತಿದೆ, ಅದಕ್ಕೆ ನಾನು ನಿಮ್ಮ ಹತ್ರ ಬಂದು ಕೇಳ್ತಾ ಇದ್ದೀನಿ. ನನಗೆ ಎಂಥ ತಮ್ಮಂದಿರು ಸಿಕ್ಬಿಟ್ಟಿದ್ದಾರೆ, ಇವ್ರು ಕೈ ಕಾಲು ಇಟ್ಕೊಳ್ಳೋ ಥರ ಆಗ್ಬಿಟ್ಟಿದೆ ನನಗೆ ದುಡ್ಡಿಗೋಸ್ಕರ, ಯಾರಿಗೆ ಬೇಕು ಈ ಜೀವನ ಅಂತೇಳಿ ಹೇಳ್ ಬೈಕೊಂಡು ಹೋಗ್ತಿರ್ಬೇಕಾದ್ರೆ ನೋಡ್ದ ನೋಡ್ದ ರವಿ ನಿಮ್ಮ ಅತ್ತೆ ನಿಮ್ಮ ಅಣ್ಣನ್ನ ಅಷ್ಟೆಲ್ಲ ಇದ್ರೂ ಕೂಡ ಇಷ್ಟೊಂದೆಲ್ಲ ಮಾತಾಡ್ಬಿಟ್ಟು ಹೋಗ್ತಾರಲ್ಲ, ಎಷ್ಟಿರ್ಬೋದು ಇವರೆಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಇವ್ನ ಬುದ್ಧಿನೇ ಹೀಗೆ ಬಿಡು ಶ್ರುತಿ, ಇವ್ನು ಯಾವತ್ತೂ ಬದಲಾಗಲ್ಲ. ಅದಕ್ಕೆ ಸೂರ್ಯ ಕೂಡ ಅವನಿಗೆ ಹಿಡ್ಕೊಂಡು ನಾಲ್ಕು ತತ್ಕೋದು ಅವಾಗವಾಗ ಅಂತ ಹೇಳ್ಬಿಟ್ಟು ಅವಾದ್ರೂ ಅಂದ್ರೂ ಇವ್ನಿಗೆ ಬುದ್ಧಿ ಬರಲ್ಲ ಬಿಡು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮನೋಜು ಕೂಡ ಒಬ್ಬನೇ ಬೈಕೊಂಡು ಬರ್ತಿರ್ತಾನೆ. ಇವರೆಲ್ಲ ಎಷ್ಟು ಸ್ವಾರ್ಥಿ ನೋಡು ರೋಹಿಣಿ, ಇವ್ರು ಯಾರು ನಮ್ಗೆ ಕಷ್ಟಕ್ಕೆ ಯಾರೂ ಹಾಕಿ ಬರಲ್ಲ, ನಂದು ಅಂತ ಒಂದು ಟೈಮ್ ಬರುತ್ತೆ, ಅವಾಗ ತೋರಿಸ್ತೀನಿ ನಾನು ಏನು ಅಂತ ಹೇಳ್ಬಿಟ್ಟು ಈ ಕಡೆ ಮನೋಜ್ ಕೂಡ ಬರ್ತಿರ್ಬೇಕಾದ್ರೆ ರೋಹಿಣಿ ಕೂಡ ಹೇಳ್ತಾ ಇರ್ತಾಳೆ, ನೋಡಿದ್ರೆ ಮನೋಜ್ ಅವರೇ ಯಾರು ಕೂಡ ಯಾರಿಗೂ ಹೆಲ್ಪ್ ಮಾಡಲ್ಲ, ಸ್ವಂತ ಅಣ್ಣ ತಮ್ಮಂದಿರೇ ಆದ್ರೂ ಕೂಡ ನಾವು ಬೆಳೀತಾ ಇದ್ದೀವಿ ಅಂತಂದ್ರೂ ಕೂಡ ನಮಗೆ ಹೆಲ್ಪ್ ಮಾಡೋದಕ್ಕೆ ಯಾರೂ ಬರಲ್ಲ, ನಮ್ಮ ಖರ್ಚು ನಮ್ಮ ನಮ್ಮ ಕಷ್ಟ ನಾವೇ ನೋಡ್ಕೋಬೇಕು ಇವಾಗ, ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ಹೇಳಿ ಹೇಳ್ತಿರ್ತಾಳೆ. ಈ ಕಡೆ ರೋಹಿಣಿ ಕೂಡ, ಅಲ್ಲ ರೋಹಿಣಿ ಒಂದೇ ಒಂದು ಮಾತು ಕೇಳ್ತೀನಿ, ನಿಮ್ಮ ಅಪ್ಪನ ಹತ್ರ ಇನ್ನೊಂದು ಸಲ ದುಡ್ಡು ಕೇಳ್ಬೋದಲ್ವ ನೀನು ಅಂತ ಹೇಳ್ ಕೇಳ್ತಿರ್ಬೇಕಾದ್ರೆ, ಇಲ್ಲ ಮನೋಜ್ ಅವರೇ ನಾನು ಕೇಳೋದಕ್ಕಾಗಲ್ಲ ಪದೇ ಪದೇ, ಇವಾಗ ಶ್ರುತಿ ಹೇಳಿದ್ದು ನೀವು ಕೇಳಿಸ್ಕೊಂಡ್ರಿ ಗೊತ್ತಾ, ಈಗ ಹೆಂಗಿದ್ರು ಅವ್ರು ಜೈಲಲ್ಲಿದ್ದಾರೆ, ಆ ಜೈಲಿಂದ ರಿಲೀಸ್ ಆದಮೇಲಿಂದ ಆಸ್ತಿ ಅಂತಸ್ತೆಲ್ಲ ನಮಗೆ ಸಿಗುತ್ತೆ ಅಲ್ವಾ, ಆವಾಗ ನೋಡ್ಕೊಳ್ಳೋಣ, ಅಲ್ಲಿ ತನಕ ನಾನೇನು ಕೇಳೋಣ ಕೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಅಂತಿರ್ಬೇಕಾದ್ರೆ, ಮತ್ತು ಇವಾಗ ಏನು ಮಾಡೋದು ಅಂತ ರೋಹಿಣಿ ಕೂಡ ಕೇಳ್ತಿರ್ಬೇಕಾದ್ರೆ ಏನಾದರೂ ಒಂದು ಪ್ಲ್ಯಾನ್ ಮಾಡ್ತೀನಿ, ಅದೇ ನಮ್ಮದು ಫ್ರೆಂಡ್ ಒಬ್ರು ಇದ್ದಾರಲ್ಲ ಅವ್ರನ್ನ ನಾನು ಕೇಳಿ ನೋಡ್ತೀನಿ, ಅವ್ರು ನನಗೆ ಪಕ್ಕಾ ಹೆಲ್ಪ್ ಮಾಡ್ತಾರೆ, ಆಮೇಲಿಂದ ಶೇರ್ಸ್ ಬೇರೆ ಹಾಕಿದ್ದೀವಿ, ಶೇರ್ಸ್ನ ಇನ್ಕ್ರೀಸ್ ಮಾಡೋಣ ಅಂತ ಹೇಳಿ ಅನ್ನೋಣ, ಅವಾಗ ನೋಡೋಣ ಅವ್ರು ಏನು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅದರಿಂದ ದುಡ್ಡು ತೊಗೊಳ್ಳೋಣ ಅಂತೇಳಿ ಹೇಳ್ತಿರ್ಬೇಕಾದ್ರೆ ನೆಕ್ಸ್ಟು.
ನೆಕ್ಸ್ಟು ಮನೆ ರಿಜಿಸ್ಟ್ರೇಷನ್ಗೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ, ಅದಕ್ಕೆ ನನ್ನ ಫ್ರೆಂಡ್ ಹತ್ರ ಮಾತಾಡ್ತೀನಿ, ಅವ್ರ ಹತ್ರ ಯಾರ ಹತ್ರಾದ್ರೂ ಬೇರೆಯವ್ರ ಹತ್ರ ಬಡ್ಡಿ ದುಡ್ಡು ಏನಾದರೂ ಇಸ್ಕೊಡೋಕ್ಕಾಗುತ್ತಾ ಅಂತ ಕೇಳಿ ನೋಡ್ತೀನಿ. ಅದಾದಮೇಲಿಂದ ಬೇಕಾದ್ರೆ ರಿಜಿಸ್ಟ್ರೇಷನ್ಗೆ ಬೇಕಾದ್ರೆ ಡಿಸಿಷನ್ ತೊಗೊಳ್ಳೋಣ. ಈಗ ಸದ್ಯಕ್ಕೆ ನಮಗೆ ಇಪ್ಪತ್ತು ಲಕ್ಷ ಅಡ್ಜಸ್ಟ್ ಆಗಬೇಕಿತ್ತು, ಈಗ ಶೇರ್ಸಲ್ಲಿ ಏನಾದರೂ ಇನ್ಕ್ರೀಸ್ ಮಾಡೋಣ ಅಂತ ಕೇಳೋಣ, ಅದ್ರಲ್ಲಿ ನೋಡೋಣ. ನಾಳೆ ನಾನು ಅವರಿಗೆ ಫೋನ್ ಮಾಡಿ ಕೇಳ್ತೀನಿ, ಫೋನ್ ಮಾಡಿ ಮಾತಾಡಿದ್ಮೇಲಿಂದ ಏನು ಡಿಸಿಷನ್ ತೊಗೊತಾರೆ ನೋಡೋಣ ಅಂತೇಳಿ ಈ ಕಡೆ ಮನೋಜ್ ಕೂಡ ಹೇಳ್ತಿರ್ಬೇಕಾದ್ರೆ ನಾವು ಏನೇ ಆಗಲಿ ಎಷ್ಟು ಏನೇ ಅಟ್ ಎನಿ ಕಾಸ್ಟ್ ನಾವು ಈ ಮನೆ ತೊಗೊಳ್ಲೇಬೇಕು ಅಂತೇಳಿ ರೋಹಿಣಿ ಕೂಡ ಹೇಳ್ತಾ ಇರ್ತಾಳೆ. ಹೌದು, ನಾವು ಈ ಮನೆ ತೊಗೊಳ್ಲೇಬೇಕು, ಇವ್ರ ಮುಂದೆ ಎಲ್ಲ ನಾವು ನಿಂತ್ಕೊಂಡು ತೋರಿಸ್ಲೇಬೇಕು, ಎಷ್ಟು ನಮ್ಮನ್ನ ಚೀಪಾಗಿ ನೋಡ್ತಾರೆ ಹೇಳಿ, ಇವಾಗ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಆ ಸಿಚುವೇಷನಲ್ಲಿ ಅವರು ಇರಬೇಕು, ಅವ್ರ ಮುಂದೆ ನಾವು ಚೆನ್ನಾಗಿ ಚೆನ್ನಾಗಿದ್ದು ಬಾಳಿ ಬದುಕಬೇಕು ಅಂತೇಳಿ ಮನೋಜ್ ಕೂಡ ಹೇಳ್ತಿರ್ತಾರೆ. ಹೌದು, ನೀವು ನೀನು ನೀನು ನನ್ನ ಜೊತೆ ಇದ್ದರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತೇಳಿ ಮನೋಜ್ ಕೂಡ ರೋಹಿಣಿಗೆ ಹೇಳ್ತಿರ್ಬೇಕಾದ್ರೆ ನಾನು ನಿಮ್ಮ ಜೊತೆನೇ ಇರ್ತೀನಿ ರೀ, ನಾನು ನಿಮ್ಮನ್ನ ಎಲ್ಲಿ ಬಿಟ್ಟು ಹೋಗೋದಕ್ಕಾಗುತ್ತೆ ಹೇಳಿ ಅಂತೇಳಿ ಈ ಕಡೆ ರೋಹಿಣಿ ಕೂಡ ಹೇಳ್ತಿರ್ಬೇಕಾದ್ರೆ ಗಾರ್ಡನಲ್ಲಿ ಇಬ್ಬರು ಕಡೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮಾತಾಡ್ಕೊಂಡು ಬರ್ತಿರ್ಬೇಕಾದ್ರೆ ನೋಡಿದ್ರೆ ಎಷ್ಟು ಸ್ವಾರ್ಥಿ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಮೀನನು ಕೂಡ. ಹಾಗಲ್ಲ, ಅವನಿಗೆ ಅಂತ ಅವನಿಗೆ ಅಂತ ಸಿಚುವೇಶನ್ ಬಂದಿದ್ದಿಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ದಾನೆ. ಅಲ್ಲ, ನನಗೇನು ಗೊತ್ತಾ ಡೌಟ್ ಬರ್ತಿರೋದು, ಅಲ್ಲ ಅತ್ತೆ ಕೂಡ ಇವ್ರನ್ನ ಬಿಟ್ಕೊಡೋದಕ್ಕೆ ಚಾನ್ಸ್ ಇಲ್ಲ. ಅವ್ರಿಗೆ ಮನೆ ನೋಡಿದ್ಮೇಲಿಂದ ಎಷ್ಟು ಹೊಗಳಿದ್ರು ಗೊತ್ತೇ, ಈ ಮನೆ ಇದೇ ಇದೇ ಥರ ಇರಬೇಕು, ನಾನು ಕನ್ಸು ಅಂದ್ಕೊಂಡಿದ್ದೆ ಅಂತೇಳಿ ಅಂತಿದ್ರು. ಅವರು ಕೂಡ ಇವ್ರ ಜೊತೆ ಇದ್ಮೇಲಿಂದ ಮಾವ ಏನು ಮಾಡ್ತಾರೆ, ಏನು ಮಾಡೋದಕ್ಕಾಗುತ್ತೆ ಅಂತ ಕೇಳಿದಾಗ ಚಾನ್ಸೇ ಇಲ್ಲ. ಅಮ್ಮನಿಗೆ ಹೆಂಗೆ ಸು ಮನೋಜ್ ಅಂದರೆ ಇಷ್ಟ, ಅಪ್ಪನಿಗೂ ಅಷ್ಟೇ. ಅವರ ಅಪ್ಪನಿಗೂ ನಾನಂದರೆ ಏನೋ ಒಂಥರ ಅವ್ರಿಗೊಂಥರ ಇಷ್ಟ ನನ್ನ ನಾನಂದರೆ, ಅದಕ್ಕೆ ಅವ್ರು ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟು ಹೋಗಲ್ಲ ಅಂತ ಮನೋಜ್ ಈ ಕಡೆ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಹೌದು ನೀವಂತೂ ಅವರಂತೂ ನಿಮ್ಮನ್ನ ಬಿಟ್ಕೊಡ್ ಬಿಟ್ಕೊಡಲ್ಲ ನಿಜ, ಆದರೆ ಅತ್ತೆ ಬಿಡಲ್ಲ ರೀ, ಅತ್ತೆ ಯಾವುದೇ ಕಾರಣಕ್ಕೂ ನೀ ಎಂಥ ಸಂದರ್ಭ ಬಂದ್ರೂ ಅದು ಮಾವನ್ನ ಬಿಟ್ಕೊಡೋದಿಲ್ಲ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು ಅಂತೇಳಿ ಈ ಕಡೆ ಮನ ಮೀನಾ ಹೇಳ್ತಿರ್ಬೇಕಾದ್ರೆ, ಅದೇ ನೋಡು ಮನೋಜನ ಮೇಲೆ ಎಷ್ಟೇ ಪ್ರೀತಿ ಇದ್ದರೂ ಅಮ್ಮಂಗೆ ಎಲ್ಲೋ ಒಂದು ಕಡೆ ಅಪ್ಪನ ಮೇಲೆ ಏನೋ ಒಂಥರ ಗೌರವ ಇದೆ, ಹಂಗಾಗಿ ಅವರಿಬ್ಬರು ಬಿಟ್ಕೊಡಲ್ಲ, ಹಂಗಾಗಿ ಮನೆ ನಾನು ಬರ್ಕೊಡಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ದಾರೆ. ಅದು ಬಿಡು, ನಿನಗೆ ಈ ಮನೆ ಇಷ್ಟ ಆಯಿತಾ ಅಂತ ಕೇಳಿದಾಗ ಹ್ಞೂ ಇಲ್ಲ, ಒಂದು ಒಂಚೂರು ಇಷ್ಟ ಆಗಿಲ್ಲ ರೀ ನನಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮತ್ತು ಇನ್ನು ಹೆಂಗಿರಬೇಕು ನಿನಗೆ ಮನೆ ಅಂತ ಅಂದರೆ, ಮನೆ ಅಂತ ಅಂದರೆ ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಸೂರ್ಯನ ಕಿರಣ ಮನೆಗೆ ಬೀಳ್ತಾ ಇರಬೇಕು, ಆಮೇಲೆ ರಂಗೋಲಿ ಬಿಡುವಷ್ಟು ದೊಡ್ಡ ಜಾಗ ಇರಬೇಕು, ತುಂಬ ಏನು ಮನಸ್ಸು ಪ್ರಶಾಂತವಾಗಿರಬೇಕು, ನಾವು ಮನೇಲಿದ್ದೀವಿ ಅಂತ ಅಂದಮೇಲಿಂದ ಸುವಾಸನೆ ಬರ್ತಾ ಇರಬೇಕು, ಈ ಥರ ಏನು ಸಾಂಬ್ರಾಣಿ ಸ್ಮೆಲ್ ಬರ್ತಾ ಇರಬೇಕಾದ್ರು ಕ್ಯಾ ಏನೋ ಟೀ ಕುಡ್ದ ಕಾಫಿ ಕುಡ್ದ ಅಂತ ಕೇರ್ ಮಾಡೋದಕ್ಕೆ ಮಾವ ಕೂಡ ಅಂತ ಪ್ರೀತಿ ಇರಬೇಕು. ಮನೇಲೆಲ್ಲರೂ ಕೂತ್ಕೊಂಡು ಆರಾಮಾಗಿ ಖುಷಿ ಖುಷಿಯಿಂದ ಇರಬೇಕು, ಒಬ್ರಿಗೊಬ್ರು ಕಷ್ಟಕ್ಕೆಲ್ಲ ಕಷ್ಟಕ್ಕೆಲ್ಲ ಹಾಕ್ತಾ ಇರಬೇಕು, ಆಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು, ಇನ್ ಈ ಥರ ಇರಬೇಕು ನನಗೆ ಮನೆ ಅಂತ ಅಂದರೆ. ಇಷ್ಟು ದೊಡ್ಡ ಮನೆ ಅಂತ ಅಂದರೆ ನೋಡು ಒಬ್ರೊಬ್ರು ಒಂದೊಂದು ದಿಕ್ಕಲ್ಲಿದ್ದಾರೆ ರೀ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಕಣೆ ಎಲ್ಲರೂ ಇಂಥ ಮನೇಲಿ ಇರಬೇಕಂತ ಆಸೆ ಪಡ್ತಿದ್ರೆ ನೀನೇನು ಹಿಂಗೆ ಅಂತಂದಾಗ, ನಾನು ಹಿಂಗೆ ರೀ, ಎಲ್ಲರ ಜೊತೆ ಇರಬೇಕು ಅನ್ನೋ ಆಸೆ ನನಗಿದೆ ಅಂತ ಕ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತು ಮೀನಾ ಮೇಡಮ್ ನೀವು ಇದೇ ಥರ ಆಸೆ ಪಡ್ತೀರಾ ಅಂತ ಹೇಳ್ಬಿಟ್ಟು.
ನೀವು ನಿಮ್ಮ ಮನಸ್ಸು ಹೆಂಗೋ ಹಂಗೆ ನೀವು ಅಂದ್ಕೊಂಡಿರೋ ನಿಮ್ಮ ಸುತ್ತಮುತ್ತ ಇರೋರು ಕೂಡ ಹಂಗೆ ಇರಬೇಕು ಅಂತೇಳಿ ನೀನು ಅಂದ್ಕೊಂಡಿದ್ದೀಯ ಅಂತೇಳಿ ಹೇಳ್ತಾ ಇರ್ತಾ ಹೇಳ್ತಾ ಇರ್ತಾನೆ ಸೂರ್ಯನೂ ಕೂಡ. ನಿನಗೆ ರಾಣಿ ಥರ ಇರಬೇಕನ್ನೋ ಆಸೆ ಇಲ್ವಾ ಅಂತ ಕೇಳಿದಾಗ, ಇಲ್ಲ ರೀ, ನನಗೆ ರಾಣಿ ಥರ, ನಾನು ಆಲ್ರೆಡಿ ರಾಣಿ ಥರನೇ ಇದ್ದೀನಿ, ನೀವು ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದೀರಾ, ಅದು ಬಿಟ್ಟು ನನಗೆ ಇನ್ನೇನು ಬೇಕು ಹೇಳಿದ್ರಿಂದ ಅಂತ ಕೇಳಿದಾಗ, ಅಲ್ಲ ಕಣೆ, ಎಲ್ರಿಗೂ ಈ ಥರ ಒಳ್ಳೆ ಮನೆ ತೊಗೋಬೇಕು ಅಂತ ಆಸೆ ಇರುತ್ತೆ, ಒಡವೆ ತೊಗೋಬೇಕು, ಚಿನ್ನ ಬೆಳ್ಳಿ ಎಲ್ಲ ತೊಗೋಬೇಕು ಅನ್ನೋ ಆಸೆ ಇರುತ್ತೆ, ಅದೇ ನಿನಗೇನು ಇಲ್ವಾ ಅಂತ ಕೇಳಿದಾಗ, ನನಗೆ ನೀವು ಜೊತೇಲಿದ್ದರೆ ಸಾಕು ರೀ, ನನಗೆ ಇನ್ನೇನು ಬೇಡ ಅಂತ ಕೇಳಿ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ, ನಾನು ನಿನ್ನ ಜೊತೆಲೇ ಇದ್ದೀನಿ, ಎಲ್ಲೋ ಹೋಗ್ತೀನಿ ಅಂತ ಕೇಳಿದಾಗ, ಅಲ್ಲ ನೀವು ನನ್ನ ಜೊತೆ ಇರಬೇಕು, ಇವಾಗ ನಾವು ಮಕ್ಕಳನ್ನ ಎಷ್ಟು ಕೇರ್ ಮಾಡ್ತೀವಿ ಹೇಳಿ, ಅವರಿಗೆ ಗೊತ್ತಿರಲ್ಲ ನಾವು ದೇವತೆ ಅಂತ ಹೇಳ್ಬಿಟ್ಟು, ಆದರೆ ಮಕ್ಕಳು ನಮಗೆ ಚಿಕ್ಕ ವಯಸ್ಸು ಚಿಕ್ಕ ಮಕ್ಕಳಿದ್ದಾಗ ನಾವೆಲ್ಲರಿಗೂ ಅವರಿಗೆ ಎಲ್ಲನೂ ಪೋಷಣೆ ಮಾಡ್ತೀವಿ, ಊಟ ಮಾಡಿಸ್ತೀವಿ, ತಿನ್ನಿಸ್ತೀವಿ, ಮಲಗಿಸ್ತೀವಿ, ಎಲ್ಲ ಮಾಡ್ತೀವಿ. ಅದು ಅವ್ರಿಗೆ ಬೆಳೆದಾದ್ಮೇಲಿಂದ ಗೊತ್ತಾಗೋದು ನಮ್ಮ ವ್ಯಾಲ್ಯೂ ಏನು ಅಂತ ಹೇಳ್ಬಿಟ್ಟು. ಹಂಗೆ ರೀ, ನಾನು ಇರೋ ತನಕ ಎಲ್ರಿಗೂ ನಮ್ಮ ವ್ಯಾಲ್ಯೂ ಗೊತ್ತಿರಲ್ಲ, ನಾನು ಹೋದ್ಮೇಲೆ ಅದು ಅಟ್ಲೀಸ್ಟ್ ನನ್ನ ವ್ಯಾಲ್ಯೂ ಗೊತ್ತಾದರೆ ಸಾಕು ಈ ಮನೆಯವ್ರಿಗೆ ಅಂತ ಕೇಳಿದಾಗ, ಏಕೆ ಹೀಗೆಲ್ಲ ಮಾತಾಡ್ತೀಯ, ನಾನು ಇರ್ಬೇಕಾದ್ರೆ ನೀನು ಈ ಥರ ಎಲ್ಲ ಮಾತಾಡಬೇಡ ಅಂತೇಳಿ ಹೇಳ್ತಿರ್ತಾನೆ ಹೇಳ್ತಿರ್ತಾನೆ ಸೂರ್ಯ. ಹಾಗಲ್ಲ ರೀ, ನಾನಿದ್ದರೆ ನಿಮ್ಮ ಜೊತೆ ಇದ್ದರೆ ನಾನು ನಾನು ಅಂದ್ಕೊಂಡಿದ್ದೀನಿ, ನೀವು ಯಾವಾಗ ನನಗೆ ತಾಳಿ ಕಟ್ಟಿದ್ದೀರೋ ಅವ ಆ ಕ್ಷಣದಿಂದ ನಾನು ಅಂದ್ಕೊಂಡಿದ್ದೀನಿ, ನಾನು ಎಲ್ಲಿ ತನಕ ಇರ್ತೀನೋ ಅಲ್ಲಿ ತನಕ ನೀವು ನನ್ನ ಜೊತೆ ಇರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಈ ಕಡೆ ಮೀನಾ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತು ರೀ, ಈ ಮನೇಲಿ ಯಾರೂ ನಿಮಗೆ ಒಂದು ಹೊತ್ತು ಊಟನೂ ಹಾಕಲ್ಲ, ನಾನು ನಿಮ್ಮ ಜೊತೆ ಇಲ್ಲ ಅಂತಂದರೆ, ನಾನು ಇಲ್ಲಾಂದರೆ ನಿಮ್ಗೆ ಯಾರೂ ನಿಮಗೆ ಮರ್ಯಾದೆನೂ ಕೊಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಈ ಕಡೆ ಮೀನಾ ಹೇಳ್ತಿರ್ಬೇಕಾದ್ರೆ, ಅದೇನೋ ನಿಜ ಮೀನಾ, ನೀನು ಹೇಳ್ದಂಗೆನೆ, ಬಟ್ ನಿನ್ನ ಕಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಹೇಳ್ತಾ ಇರ್ತಾನೆ ಸೂರ್ಯನು ಕೂಡ. ಇಲ್ಲ ರೀ, ಯಾವತ್ತೂ ಕೂಡ ನಾನು ನಿನ್ನ ಬಿಟ್ಟೋಗಲ್ಲ, ಇವತ್ತು ಇಲ್ಲಿಗೆ ಬಿಟ್ಬಿಡಿ ಮಾತು ಅಂತ ಹೇಳಿ ಮೀನಾ ಕೂಡ ಹೇಳ್ತಾ ಇರ್ತಾರೆ. ಅಲ್ಲ, ಆದರೆ ನನ್ನ ಯೋಚನೆ ಇದಲ್ಲ ಕಣೆ, ಎಲ್ಲಿ ನಾವು ಇರೋ ಒಗ್ಗಟ್ಟನ್ನು ಒಡೆದಾಕ್ಬಿಡ್ತಾರೆ ಇವರು ಅಂತ ಹೇಳ್ಬಿಟ್ಟು ಅದೇ ದೊಡ್ಡ ಯೋಚನೆ ಆಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವ್ನಿಗೆ ನನಗೆ ಅವತ್ತು ಅಲ್ಲ, ಅವ್ನು ನಾವಿರೋ ಮನೆನ ಮಾರಿ ಇವ್ನಿಗೆ ದುಡ್ಡು ತಂದು ಕೊಡಬೇಕು ಅಂತ ಹೇಳ್ತಾನಲ್ಲ, ನನಗೆ ಬಂದಿದ್ದ ಕೋಪಕ್ಕೆ ಹಂಗೆ ಅವ್ನ ತಲೆನ ಒಡೆದಾಕ್ಬಿಡೋಣ ಅಷ್ಟು ಕೋಪ ಬರ್ತಿತ್ತು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಷ್ಟರಲ್ಲಿ ಈ ಕಡೆ ಸೂರ್ಯಂಗೆ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ಕಾಲ್ ಬಂದಾಗ ಯಾರಿದ್ದು, ಓ ಕೆನಡಾ ಮೇಡಮ್ ಫೋನ್ ಮಾಡಿದ್ದಾರೆ, ಹಾಂ ಮ್ಯಾಮ್, ಹಾಂ ಮೇಡಮ್ ಏನು ಮಾಡ್ತಿದ್ದೀರಾ, ಏನು ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀರಾ ಅಂತ ಕೇಳಿದಾಗ, ಏನಿಲ್ಲ, ನಾಳೆ ನಾನು ಕೆನಡಾಯಿಂದ ಬ್ಯಾಂಗ್ಳೂರಿಗೆ ಬರ್ತಾಯಿದ್ದೀನಿ, ನನಗೆ ಏರ್ಪೋರ್ಟಿಗೆ ಪಿಕಪ್ ಮಾಡೋಕ್ಕೆ ಬರ್ತೀರಾ ನೀವು ಅಂತ ಹೇಳಿ ಈ ಕಡೆ ಕೇಳ್ತಿರ್ಬೇಕಾದ್ರೆ, ಏನು ಮೇಡಮ್ ಅಪರೂಪಕ್ಕೆ ಬೆಂಗಳೂರಿಗೆ ಬರ್ತಿದ್ದೀರಾ ಅಂತ ಕೇಳಿದಾಗ, ಏನಿಲ್ಲ, ಸ್ವಲ್ಪ ಬ ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ನಿಮಗೆ ಕಾಲ್ ಮಾಡಿದೆ, ಬರ್ತೀರಲ್ವ ಏರ್ ಏರ್ಪೋರ್ಟಿಗೆ ಪಿಕಪ್ ಮಾಡೋಕ್ಕೆ ಅಂತ ಕೇಳಿದಾಗ, ಹೌದು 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 ಬರ್ತೀನಿ ಬರ್ತೀನಿ, ಎಷ್ಟು ಗಂಟೆಗೆ ಅಂತ ಕೇಳಿದಾಗ, ಏಳು ಗಂಟೆ ಅಷ್ಟರಲ್ಲಿ ಶಾರ್ಪಾಗಿರಿ ಅಂತ ಕೇಳಿದಾಗ, ಓಕೆ ಮೇಡಮ್ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾನೆ. ನೋಡು ಕೆನಡಾ ಮೇಡಮ್ ಇವತ್ತು ಫೋನ್ ಮಾಡಿದ್ದಾರೆ, ನಾಳೆ ಅವ್ರು ಬರ್ತಿದ್ದಾರೆ ಅಂತ ಹೇಳಿ ಹೇಳ್ತಿದ್ರು ಅಂತ ಕೇಳಿದಾಗ, ನಾಳೆ ಬೆಳಗ್ಗೆ ಏಳು ಗಂಟೆಗೆ ನಾನು ಪಿಕಪ್ಪಿಗೆ ಹೋಗಬೇಕು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಹೌದಾ ಸರಿ ಆಯಿತು ರೀ, ಕ ಹೋಗಿವಂತೆ, ಅವ್ರು ಆರಾಮಾಗಿದ್ದಾರಾ ಅಂತ ಕೇಳಿದಾಗ, ಹ್ಞೂ ಆರಾಮಾಗಿದ್ದಾರೆ, ಸರಿ ಆಯಿತು, ನೀವು ಬೆಳಗ್ಗೆ ಏಳು ಗಂಟೆಗೆ ಹೋಗಬೇಕು, ಬನ್ನಿ ಬೇಗ ಹೋಗಿ ಮಲ್ಕೊಳ್ಳೋಣ ಅಂತ ಹೇಳಿ ಮೀನಾ ಹೇಳ್ತಿರ್ಬೇಕಾದ್ರೆ, ಅಲ್ಲ ಮಲ್ಕೋಬೇಕಾ ನೋಡು, ಇಷ್ಟು ಚಳಿ ಇದೆ, ಇಷ್ಟು ಆರಾಮಾಗಿ ಗಾಳಿ ಇದೆ, ದೊಡ್ಡ ಗಾರ್ಡನ್ ಇದೆ, ನೀನು ನೋಡಿದ್ರೆ ಇಷ್ಟು ಬೇಗ ಮಲ್ಕೋಬೇಕು ಅಂತ ಹೇಳ್ತಿದ್ಯಾ, ಸುಮ್ಮನೆ ಬನ್ನಿರಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಮತ್ತು ರವಿ ಶ್ರುತಿ ಇಬ್ಬರೂ ಕೂಡ ಮಾತಾಡ್ಕೊಂಡು ನಿಂತಿರ್ಬೇಕಾದ್ರೆ ಈ ಕಡೆ ಶ್ರುತಿ ಕೂಡ ಹೇಳ್ತಾರೆ, ಏನು ನಿಮಗೆ ನಿದ್ದೆ ಬಂದಿಲ್ವಾ, ನನಗೆ ತುಂಬ ನಿದ್ದೆ ಬರ್ತಿದೆ, ಬಾ ರವಿ ಹೋಗಿ ಮಲ್ಗೋಣ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಮಲ್ಗೋಣ ಇರು ಶ್ರುತಿ, ನನಗೇಕೋ ನಿದ್ದೆ ಬರ್ತಿಲ್ಲ ಇವಾಗಲೇ ಅಂತ ಹೇಳಿ ಹೇಳ್ತಿರ್ತಾನೆ. ಅಲ್ಲ ನೀವು ಅಲ್ಲ ನೀನು ಏಂತಕ್ಕೆ ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳೋಣ ಅಂತ ನೀನು ಏನಕ್ಕೆ ಕೇಳಿದೆ ಅಂತ ಈ ಕಡೆ ರವಿ ಕೇಳ್ತಿರ್ಬೇಕಾದ್ರೆ, ಅಲ್ಲ ಅವರು ಯಾವತ್ತಿದ್ರೂ ಅವ್ರು ನಮಗೆ ಕೊಡಲೇಬೇಕು, ನೋಡಿ ನಾನು ಒಬ್ಬಳೇ ಮಗಳಾಗಿದ್ದೀನಿ, ಹಂಗಮೇಲೆ ಮುಂದೆ ಆಸ್ತಿ ಅಂತಸ್ತು ಅವ್ರು ಆಲ್ರೆಡಿ ಹೆಂಗಿದ್ರು ನನಗೆ ಕೊಡಲೇಬೇಕಲ್ವ, ಹಂಗಾಗಿ ನಾನು ಏನಕ್ಕೆ ಅವ್ರ ಹತ್ರ ಕೇಳೋದಕ್ಕೆ ಹೋಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನಿನಗೆ ಈ ಮನೆ ಇಷ್ಟ ಆಯ್ತಾ ಅಂತ ರವಿ ಕೇಳ್ತಿರ್ಬೇಕಾದ್ರೆ, ಇಲ್ಲ ನನಗೆ ಈ ಮನೆ ಇಷ್ಟ ಇಲ್ಲ, ನನಗೆ ಈ ಥರ ಮನೆ ಇಷ್ಟ ಇಲ್ಲ, ನನಗೆ ಅಪಾರ್ಟ್ಮೆಂಟಲ್ಲಿ ಮನೆ ತೊಗೋಬೇಕಂತ ಆಸೆ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ಮನೆಗೂ ಆ ಮನೆಗೂ ಏನು ಡಿಫ್ರೆನ್ಸ್ ಅಂತ ಕೇಳ್ತಿರ್ಬೇಕಾದ್ರೆ, ಅಲ್ಲಿ ಅದು ಜಿಮ್ ಏರಿಯಾ ಇರುತ್ತೆ, ಮಾಲ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಅದೇ ಈ ಮನೇಲಿ ಸಿಂಗಲ್ ರೂಮಲ್ಲಿ, ಸಿಂಗಲ್ ಬಿಲ್ಡಿಂಗಲ್ಲಿ ಈ ಥರ ಸೇಫ್ಟಿ ಇರಲ್ಲ, ಪಕ್ಕದಲ್ಲಿ ಯಾರಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ಒಂದು ಗೊತ್ತಾಗಲ್ಲ ಗೊತ್ತಾಗಲ್ಲ. ಅದು ಅಪಾರ್ಟ್ಮೆಂಟಲ್ಲಿ ಸೇಫ್ಟಿ ಇರುತ್ತೆ, ಅದಕ್ಕೋಸ್ಕರ ನಾನು ಆ ಮನೆ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ನೆಕ್ಸ್ಟ್ ಫ್ಯೂಚರಲ್ಲಿ ನಾವು ಅಲ್ಲೇ ಹೋಗೋಣ ಅಂತೇಳಿ ಹೇಳ್ತಾ ಇರ್ತಾರೆ. ಮ ಅಂದರೆ ಯಾಕೆ ಅದು ಅದು ಬೇಕು ಅಂತ ಹೇಳ್ತಿದ್ದೀನಿ ಅಂತಂದರೆ, ನಾನು ನಮ್ಮ ಅಪ್ಪಂಗೆ ಆಲ್ರೆಡಿ ಈ ಥರ ಮನೆ ಒಂದಿದೆ, ಮತ್ತು ಇನ್ನೊಂದು ಊರಲ್ಲೂ ಕೂಡ ಇದೇ ಥರ ಮನೆ ಇದೆ. ಸೊ ಎರಡೂ ಇದೇ ಥರ ಒಂದೇ ಥರ ಮನೆ ಇರಬೇಕಾದ್ರೆ ನಾವು ಯಾಕೆ ಇದನ್ನೇ, ಸೊ ಅದಕ್ಕೇ ನಾವು ಆ ಮನೇನ ಬಾಡಿಗೆ ಕೊಟ್ಬಿಟ್ಟು ನಾವು ಅಪಾರ್ಟ್ ಅಪಾರ್ಟ್ಮೆಂಟಲ್ಲಿ ಆರಾಮಾಗಿ ಇರೋಣ ಅಂತ ಹೇಳ್ಬಿಟ್ಟು ಶ್ರುತಿ ಕೂಡ ಹೇಳ್ತಾ ಇರ್ತಾರೆ. ಅದೇನೋ ಶ್ರುತಿ, ಅದನ್ನು ನಿನಗೆ ಬಿಟ್ಟಿದ್ದು, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ರವಿ ಕೂಡ ಹೇಳ್ತಾ ಇರ್ತಾನೆ. ಅದ್ಯಾಕೆ ಹಂಗೆ ಹೇಳ್ತೀನಿ, ನೀನು ನಿನಗೂ ಕೂಡ ಡಿಸಿಷನ್ ತೊಗೊಳ್ಳೋ ಇದಿದೆಯಲ್ಲ, ನೀನೇ ತೊಗೋ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹಂಗಲ್ಲ, ನಿಂದ ನೀನು ಒಬ್ಬಳೇ ಮಗಳಾಗಿದ್ದೆ, ಹಾಗಿದ್ಮೇಲೆ ಆಸ್ತಿ ಎಲ್ಲ ನಿನಗೆ ಕೊನೆಗೆ ಸಿಗುತ್ತೆ ಅಂದಮೇಲಿಂದ ಆ ಡಿಸಿಷನ್ ತೊಗೋಬೇಕು ಅಧಿಕಾರ ನಿನಗೂ ಇರುತ್ತೆ, ನಾನು ಅದನ್ನು ತೊಗೊಳೋದಕ್ಕಾಗಲ್ಲ ಅಂತೇಳಿ ರವಿ ಹೇಳ್ತಿರ್ಬೇಕಾದ್ರೆ, ಹಾಗೇನಿಲ್ಲ, ನೀನು ಕೂಡ ನನ್ನ ಗಂಡನ ತಾನೇ, ನಿನಗೂ ಅದರ ಡಿಸಿಷನ್ ತೊಗೊಳ್ಳೋ ಇದು ಕೆಪಾಸಿಟಿ ಇರುತ್ತೆ, ಮತ್ತು ನೀನು ತೊಗೋಬೇಕು ಅನ್ನೋ ಅಧಿಕಾರನೂ ನಿನಗೂ ಇರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಆಯಿತು ಬಿಡು, ನಾನು ಇಬ್ಬರು ಇಬ್ಬರು ಸೇರಿ ಡಿಸಿಷನ್ ತೊಗೊಳ್ಳೋಣ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಸರಿ ಬಾ ಇವಾಗ ನಾವಿಬ್ಬರು ಆರಾಮಾಗಿ ನಿದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಮಲ್ಗೋಕ್ಕಂತ ಹೋಗ್ತಿರ್ಬೇಕಾದ್ರೆ, ಈ ಕಡೆ ರೂಮಲ್ಲಿ ರೋಹಿಣಿ ಹಾಗೂ ಮನೋಜ್ ಇಬ್ಬರು ಮಲಗಿರ್ಬೇಕಾದ್ರೆ ಮನೋಜ್ ತುಂಬ ಗೊರಕೆ ಹೊಡಿತಾ ಇರ್ತಾನೆ. ಈ ಕಡೆ ರೋಹಿಣಿಗೆ ನಿದ್ದೆನೇ ಬರ್ತಿರಲ್ಲ. ಮನೋಜ್ ಮನೋಜ್ ಅಂತ ಎಬ್ಬಿಸಿದ್ರು ಕೂಡ ಅವನಿಗೆ ಎಚ್ಚರನೂ ಆಗ್ತಿರಲ್ಲ, ಅವನಿಗೆ ನಿದ್ದೆ ಅಂದರೆ ತುಂಬ ಹೋಗ್ಬಿಟ್ಟಿರ್ತಾನೆ. ಅಪ್ಪ ನನಗೆ ಮಲ್ಗೋದಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಕಿವಿ ಇಟ್ಕೊಂಡು ಮಲ್ಕೊಂಡಿರ್ಬೇಕಾದ್ರೆ, ಮನೋಜ್ ಕಿರಿಚ್ಬೇಡಿ, ಯಾಕೆ ಹಂಗೆ ಕಿರಿಚ್ತೀರಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಷ್ಟರಲ್ಲಿ ಈ ಕಡೆ ಮೀನಾ ಈ ಕಡೆ ಶಾಂತಿ ಕೂಡ ಬರ್ತಾಳೆ. ಎಗ್ಗುಂಗ್ರಿ ಎದೊಳೆ ಅಂತ ಹೇಳಿ ಎಬ್ಬಿಸ್ತಾ ಇರ್ತಾಳೆ. ಯಾಕತ್ತೆ ಯಾಕೆ ನಿಮಗೆ ನಿದ್ದೆ ಬಂದಿಲ್ವ, ಯಾಕೆ ಇಷ್ಟೊತ್ತಿನಲ್ಲಿ ಬಂದಿದ್ದೀರಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಯಾಕೆ ನಿದ್ದೆ ಬಂದಿಲ್ವಾ, ನಿನಗೆ ನಿದ್ದೆ ಬಂದಿಲ್ವಾ, ನಿನಗೆ ನಿದ್ದೆ ಬಿಡ್ಸ ನಿದ್ದೆ ಬಿಡ್ಸೋಕ್ಕೆ ಬಂದಿದ್ದೀನಿ ಬಾ ಇಲ್ಲಿ ಆಚೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಯಾಕತ್ತೆ ಅಂತ ಕೇಳಿದಾಗ, ಏನೋ ಮಾತಾಡದೆ ಆಚೆ ಬಾ ಅಂತ ಹೇಳ್ಬಿಟ್ಟು ಅವಳ ಕೂದಲು ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾಳೆ ಈ ಕಡೆ ಶಾಂತಿನೂ ಕೂಡ. ಯಾಕತ್ತೆ ಯಾಕೆ ಹಿಂಗೆ ಎಳ್ಕೊಂಡು ಬರ್ತಿದ್ದೀರ, ನನ್ನ ನನ್ನ ಕೂದಲು ಕೂದಲು ಬಿಡಿ, ನನ್ನ ಕೂದಲು ನೋವ್ತಿದೆ, ನನ್ನ ತಲೆ ನೋವ್ತಿದೆ ಅಂತ ಕೇಳಿದಾಗ ಈ ಕಡೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ ಶಾಂತಿನೂ ಕೂಡ. ಯಾಕೆ ಏನಕ್ಕೆ ಈ ಥರ ಎಲ್ಲ ನಾಟಕ ಆಡ್ತಿದ್ಯಾ ಅಂತ ಹೇಳಿ ಈ ಕಡೆ ಶಾಂತಿ ಕೇಳ್ತಿರ್ಬೇಕಾದ್ರೆ, ನಾನೇನಂತ ನಾಟಕ ಆಡ್ತಿದ್ದೀನಿ, ನನಗೆ ನೋವಾಗ್ತಿದೆ ಬಿಡಿ ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ ರೋಹಿಣಿ ಕೂಡ. ನನಗೆ ಗೊತ್ತು ಕಣೆ, ನೀನು ದೊಡ್ಡ ಲಾಲ್ ಬಾಗೆ ಇಟ್ಟಿದ್ದೆ ನನಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನನಗೆ ನನ್ನ ಕಿವಿ ಏನಾದರೂ ನಿನಗೆ ಇಪ್ಪತ್ತು ಎಕರೆದಷ್ಟು ಜಾಗ ಇದೆಯಾ, ಅಷ್ಟೊಂದೆಲ್ಲ ನಿನ್ನ ಕಿವಿಗೆ ಹೂವು ಇಡ್ತಿದ್ಯಲ್ಲ ನನಗೆ ಅಂತ ಹೇಳಿ ಶಾಂತಿ ಕೇಳ್ತಿರ್ತಾಳೆ. ಯಾಕತ್ತೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ, ನಾನೇ ನಿಮಗೇನಾದರೂ ಮೋಸ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಹಿಂಗೆಲ್ಲ ಆಡ್ತಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ ರೋಹಿಣಿ ಕೂಡ. ಅಲ್ಲ ಕಣೆ, ಎಲ್ಲರೂ ಕೂಡ ನನ್ನ ಕಿವಿಗೆ ಕಿವಿ ಕಿವಿಗೆ ಹೂವು ಇಡ್ತಿದ್ರೆ ನೀನು ನನಗೆ ಲಾಲ್ ಬಾಗೆ ಇಡ್ತಿದ್ಯಲ್ವಾ ಅಂತ ಹೇಳಿ ಹೇಳ್ತಿರ್ತಾರೆ ಹೇಳ್ತಾ ಇರ್ತಾಳೆ. ಇಲ್ಲ ಅತ್ತೆ ನಾನೇನು ಮಾಡಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತು ಕಣೆ, ನಿನಗೆ ಆವತ್ತು ಫೋನ್ ಕೊಟ್ಬಿಟ್ಟು ನಿಮ್ಮ ಮಾವಂಗೆ ಫೋನ್ ಮಾಡು ಅಂತ ಅಂದರೆ ನೀನು ಆ ನಂಬರ್ ಫೋನ್ ತೊಗೊಂಡು ಈ ಕಡೆ ಪೂಜನ್ಗೆ ಫೋನ್ ಮಾಡಿದ್ಯಾ, ಪೂಜನ ನಿಮ್ಮ ಮಾವನ ಹತ್ರ ಮಾತಾಡೋ ಥರ ಪೂಜನ ಹತ್ರ ಮಾತಾಡಿ ನನಗೆ ಯಾಮಾರಿಸಿದ್ಯಾ ತಾನೇ ನೀನು ಅಂತ ಹೇಳಿ ಈ ಕಡೆ ಶಾಂತಿ ಕೂಡ ಎಲ್ಲ ನಿಜ ಕೇಳ್ತಿರ್ಬೇಕಾದ್ರೆ ಅಯ್ಯೋ ಇಲ್ಲ ಅಂತ ನನಗೇನು ಗೊತ್ತಿಲ್ಲ, ನಾನೇನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಹೇಳ್ತಾ ಇರ್ತಾಳೆ. ನನಗೆ ಗೊತ್ತು ಕಡೆಗೆ ಬೊಂಗ್ರಿ ನೀನು ಎಂಥವಳು ಅಂತ ಹೇಳ್ಬಿಟ್ಟು, ಅದನ್ನು ನಿನ್ನ ಆಸ್ತಿಗೋಸ್ಕರ ನಿನ್ನ ನಿನ್ನ ಅಪ್ಪನ ಆಸ್ತಿಗೋಸ್ಕರ ಸುಮ್ಮನೆ ಸಹಿಸ್ಕೊಂಡಿದ್ದೆ, ಅದು ನೀನು ನೋಡಿದ್ರೆ ಇಷ್ಟೊಂದೆಲ್ಲ ದೊಡ್ಡ ಡಬಲ್ ಗೇಮು, ಅದು ನನ್ನ ಮುಂದೆನೇ ಇಷ್ಟೊಂದೆಲ್ಲ ಆಟ ಆಡ್ತಿದ್ಯಾ ಅಲ್ವಾ, ನನಗೆ ಗೊತ್ತು ಕಣೆ ನೀನು ಎಂಥವಳು ಅಂತ ಹೇಳಿ ಈ ಕಡೆ ಶಾಂತಿ ಕೂಡ ಹೇಳ್ತಿರ್ಬೇಕಾದ್ರೆ ಇಲ್ಲ ಅತ್ತೆ ನನಗೇನು ಗೊತ್ತಿಲ್ಲ, ನನ್ನ ಬಿಟ್ಬಿಡಿ, ನನಗೇನು ಗೊತ್ತಿಲ್ಲ ಅಂತ ಹೇಳಿ ಈ ಕಡೆ ರೋಹಿಣಿ ಅದನ್ನೇ ಹೇಳ್ತಾನೆ ಇರ್ತಾಳೆ. ಇವಾಗ ಏನು ನಿಜ ಹೇಳ್ತೀಯ ಇಲ್ವಾ, ನೀನು ಯಾಕೆ ಆ ಥರ ಮಾಡಿದೆ, ನಿಜ ಹೇಳು ಅಂತ ಹೇಳಿ ಮೆಟ್ಲಿಂದ ತಳ್ಳಿಬಿಡ್ತೀನಿ ನಿಜ ಹೇಳು ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಹೇಳ್ತಾ ಇರ್ತಾರೆ. ಇಲ್ಲ ಅತ್ತೆ ನನಗೇನು ಗೊತ್ತಿಲ್ಲ, ನನ್ನ ಬಿಟ್ಬಿಡಿ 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 ಅಂತ ಹೇಳಿ ಹೇಳ್ತಾನೆ ಇರ್ತಾಳೆ. ಇವಾಗ ಹೇಳ್ತೀಯ ಇಲ್ವಾ, ಇವಾಗ ಹೇಳ್ತೀಯ ಇಲ್ವಾ ಅಂತ ರೋ ಈ ಕಡೆ ಶಾಂತಿ ಕೂಡ ಎದುರಿಸ್ತಾ ಇರ್ತಾಳೆ. ಇದು ನೋಡಿದ್ರೆ ಅವಳಿಗೆ ಒಂದು ಕನಸಾಗಿರುತ್ತೆ. ಈ ಕಡೆ ರೂಮಲ್ಲಿ ಮಲ್ಕೊಂಡಿರ್ಬೇಕಾದ್ರೆ ರೋಹಿಣಿ ಅವಳಿಗೆ ಕನಸಾಗಿರುತ್ತೆ. ಬಿಟ್ಬಿಡಿ ಅತ್ತೆ ಬಿಟ್ಬಿಡಿ ಅತ್ತೆ, ನನಗೆ ನಾನೇನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅವಳು ಕೂಡ ಜೋರಾಗಿ ಕಿರ್ಚಾಡ್ತಾ ಇರ್ಬೇಕಾದ್ರೆ ಈ ಕಡೆ ಮನೋಜಂಗೆ ಎಚ್ಚರ ಆಗ್ಬಿಟ್ಟು, ರೋಹಿಣಿ ಏನಾಯಿತು ನಿನಗೆ, ಏನಾದರೂ ಕೆಟ್ಟ ಕನ್ಸು ಬಿತ್ತಾ ನಿನಗೆ, ಈ ಮನೇಲಿ ದೆವ್ವ ಇಲ್ಲ ಅಂತ ಹೇಳ್ತಾರೆ, ಆದರೆ ಏನಾದರೂ ನಿನ್ನ ಮೈ ಮೇಲೆ ಏನಾದರೂ ದೆವ್ವ ಬಂದುಬಿಡ್ತಾ ಅಂತ ಹೇಳಿ ಈ ಕಡೆ ಮನೋಜ್ ಕೂಡ ಕೇಳ್ತಾ ಇರ್ತಾನೆ. ಅಯ್ಯೋ ಏನಿಲ್ಲ ಮನೋಜ್, ನೀವು ಆ ಥರ ಏನೂ ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ, ನನಗೇನೋ ಕೆಟ್ಟ ಕನ್ಸು ಬಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೌದಾ ಕೆಟ್ಟ ಕನ್ಸು ಬಿತ್ತಾ, ಸರಿ ಆಯಿತು ಮಲ್ಕೋ ಅಂತ ಹೇಳಿ ಅವಳು ಕೂಡ ಮಲ್ಗೋಕ್ಕೆ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇರ್ತಾನೆ. ಅಲ್ಲ ದೆವ್ವ ಇಲ್ಲ ಅಂತ ಅಂದಮೇಲೆ ಅವಳು ಮೈ ಮೇಲೆ ಏನಾದ್ರು ದೆವ್ವ ಬಂದುಬಿಡ್ತಂತೆ ಒಬ್ಬನೇ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಮತ್ತೆ ಅವಳು ಸಡನ್ನಾಗಿ ಎದ್ಬಿಟ್ಟು ಕಿರಿಚ್ತಾ ಇರ್ತಾಳೆ. ಯಾಕೆ ರೋಹಿಣಿ ಮಲ್ಕೊಂಡ್ರೆ ಮತ್ತೆ ಯಾಕೆ ಎದ್ದೊಳ್ದೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನನಗೆ ಕೆಟ್ಟ ಕನಸು ಪದೇ ಪದೇ ಬೀಳ್ತಿದೆ, ನನಗೆ ನೀರು ಬೇಕು ತೊಗೊಂಬನ್ನಿ ಹೋಗಿ ಅಂತ ಹೇಳಿ ಹೇಳ್ತಾ ಇರ್ತಾನೆ ಹೇಳ್ತಾ ಇರ್ತಾರೆ. ಫಸ್ಟು ನಾನು ಕುಡ್ಕೊಬರ್ತೀನಿ ಇರು ಅಂತ ಹೇಳ್ಬಿಟ್ಟು ಮನೋಜ್ ಅಲ್ಲಿಂದ ಎದ್ದೋಗ್ಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಕೆನಡಾ ಅವರು ಸೂರ್ಯ ಕೂಡ ಕೆನಡಾದಿಂದ ಒಬ್ಬರು ಮೇಡಮ್ ಬರ್ತಾರೆ ಅಂತ ಹೇಳಿ ಹೇಳಿರ್ತಾರೆ ಅಂತ ಹೇಳಿ ಫೋನ್ ಮಾಡಿದಾಗ ಅವರು ಕೂಡ ಅವನು ಟ್ರಿಪ್ ಅವನು ಕೂಡ ಪಿಕಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿರ್ತಾರೆ. ಹೆಂಗೆ ಮೇಡಮ್ ಕೆನಡಾ ಹೇಗಿದೆ, ನಮ್ಮ ಬೆಂಗಳೂರು ಹೇಗಿದೆ ಅಂತ ಹೇಳಿ ಅವನು ಕೂಡ ಕೇಳ್ತಿರ್ಬೇಕಾದ್ರೆ ಎಲ್ಲ ಚೆನ್ನಾಗಿದೆ, ನಮ್ಮ ಬೆಂಗಳೂರು ವೆದರ್ ನನಗೆ ತುಂಬ ಇಷ್ಟ ಅಂತೇಳಿ ಅವಳು ಕೂಡ ಹೇಳ್ತಾ ಇರ್ತಾರೆ. ಹೆಂಗಿದ್ದಾರೆ ನಿಮ್ಮ ವೈಫು ಅಂತ ಕೇಳ್ತಿರ್ಬೇಕಾದ್ರೆ ಅವ್ರು ಆರಾಮಾಗಿದ್ದಾರೆ, ದಿಲ್ದಾರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅವ್ರು ನಿಮ್ಮ ವೈಫ್ ಹೂ ಕಟ್ತಾರೆ ಅಲ್ವಾ, ಅವರೇ ಅಲ್ವಾ ಅಂತ ಕೇಳಿದಾಗ ಹ್ಞೂ ಮೇಡಮ್ ನೀವು ಇನ್ನೂ ನೆನ್ಪಿಟ್ಕೊಂಡಿದ್ದೀರಾ ಅಂತೇಳಿ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಇವತ್ತಿನ ಸಂಚಿಕೆಯಲ್ಲಿಗೆ ಮುಕ್ತಾಯಿಸು, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಎಲ್ಲವರೆಗೂ take care, bye bye, thanks for watching.